ಅದರಲ್ಲಿಯ ಬಹಳಷ್ಟು ನಾವು ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಒಂದು ವಿಶೇಷ ತಂಡವನ್ನು ಸಹ ರಚನೆ ಮಾಡಲಾಗಿದೆ ಅಡಿಷನಲ್ ಎಸ್ ಪಿ ರಾಮನಗೌಡ ಹಟ್ಟಿ ಅವರ ಮುಂದಾಳತ್ವದಲ್ಲಿ ಒಂದು ತಂಡ ರಚನೆಯಾಗಿದೆ ಸರ್ಕಲ್ ಇನ್ಸ್ಪೆಕ್ಟರ್ ಗೋಲ್ಗುಂಬಿ ಎಸ್ ಪಿ ವಿಜಯಪುರ ಸಿಟಿ ಇವರು ಅದನ್ನು ನೇತೃತ್ವ ವಹಿಸಿರ್ತಾರೆ ಅದರಲ್ಲಿ ನಮಗೆ ಸ್ವಲ್ಪ ಒಂದು ಸಕ್ಸಸ್ನೂ ಸಿಕ್ಕಿದೆ ಒಂದು ಕೇಸಲ್ಲಿ ಕ್ರೈಮ್ ನಂಬರ್ ಏಯ್ಟಿ ಬಾರ್ ಟ್ವೆಂಟಿ ಫೋರ್ ಇದರಲ್ಲಿ ಒಂದು ಜಲ್ನಗರದಲ್ಲಿ ಒಂದು ದಾಖಲಾಗಿರುತ್ತದೆ ಆಟಿ ಬಾರ್ ಟ್ವೆಂಟಿ ಫೋರ್ ಪ್ರಕರಣದಲ್ಲಿ ಪತ್ತೆ ಹಚ್ಚುವಾಗ ಶೋಧ ಕಾರ್ಯ ನಡೆಸುತ್ತಿರುವಾಗ ನಮ್ಗೆ ಸಾಕ್ಷ್ಯಾಧಾರಗಳು ಸಿಕ್ಕಿದಾವೆ ಆ ಆಧಾರದ ಮೇಲೆ ನಾವು ಒಬ್ಬನನ್ನು ದಸ್ತಗಿರಿ ಮಾಡಿರ್ತೀವಿ ಅದರಲ್ಲಿ ಮಹಾರಾಷ್ಟ್ರದಲ್ಲಿ ಹೋಗಿ ಪುಣೆ ಬೆಳಗಾವ್ ಸಾಂಗ್ಲಿ ಆಕಡೆ ಸಹ ತಿರುಗಾಡಿ ನಮ್ಮ ತಂಡ ಬಂದಿರುತ್ತದೆ ಫೈನಲಿ ಇವನಿಗೆ ಅರೆಸ್ಟ್ ಮಾಡೋದರಲ್ಲಿ ನಾವು ಯಶಸ್ವಿಯಾಗಿರ್ತೀವಿ ಅವನು ಅಶ್ಫಾ ತಂದೆ ಸೈಪನ್ ಸಾಬ್ ಶೇಖ್ ಸಾಕಿನ ಕರೀಂನಗರ್ ತಾಲ್ಬಾ ಇಂಡಿ ಇವನಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ ಮತ್ತು ಇಲ್ಲಿಂದ ಇನ್ನು ನಾನು ಎರಡು ಕೇಸಸ್ ನಾವು ಪ್ರಕರಣವನ್ನು ನಾವು ಹಾಗೆ ಹಾಗೆಯಾಗಿದ್ದೀನಿ ಅಂತ ನಾವು ಆ ಎರಡು ಕೇಸಸ್ ಒಂದು ಜಲ್ನಗರ್ ಒಂದು ಎ ಪಿ ಎಮ್ ಸಿ ಒಂದು ಆದರ್ಶ ಇಷ್ಟು ಮೂರು ಕೇಸಸ್ ಆಗಿರ್ತವೆ ಈ ಮೂರು ಕೇಸಸ್ ಅನ್ನು ಸೇರಿ ಒಟ್ಟು ಮುನ್ನೂರ ಅರವತ್ತು ಆರು ಗ್ರಾಂ ಅಷ್ಟು ಬಂಗಾರ ಬಂಗಾರದ ಆಭರಣಗಳನ್ನು ನಾವು ವಶಕ್ಕೆ ಪಡೆದಿದ್ದೀವಿ ಅದರ ಜೊತೆಗೆ ಸುಮಾರು ಮುನ್ನೂರು ಗ್ರಾಂ ಬೆಳ್ಳಿ ಆಭರಣಗಳು ಸಹ ವಶ್ಯಕ್ಕೆ ಪಡೆದಿದ್ದೀವಿ ಒಟ್ಟು ಸೇರಿ ಮುದ್ದೆಮಾಲವನ್ನು ಒಟ್ಟು ಸೇರಿ ಇಪ್ಪತ್ತಾರು ಲಕ್ಷ ಎರಡು ಸಾವಿರ ಅಷ್ಟು ಕಿಮ್ಮತ್ತಿನ ಮುಂದೆ ಮಾಲವನ್ನು ವಶಕ್ಕೆ ಪಡೆದರಲ್ಲಿ ನಮ್ಮ ತಂಡ ಯಶಸ್ವಿ ಆಗಿರುತ್ತದೆ ಈ ಅದೇ ರೀತಿಯ ಈ ಮೂರು ಕೇಸಸ್ ನಾವು ಡಿಟೆಕ್ಟ್ ಮಾಡಿದ್ದೀವಿ ಇದರ ಜೊತೆಗೆ ಇನ್ನೂ ಕೆಲವು ಕೇಸಸ್ ಅಲ್ಲಿ ಸಹ ನಾವು ಶೋಧ ಕಾರ್ಯ ಅಥವಾ ಪತ್ತೆ ಕಾರ್ಯ ಮಾಡಿ ನಡೆಸ್ತಾ ಇದ್ದೀವಿ ಅದರಲ್ಲಿ ಸಹ ಏನು ಸಾಕ್ಷ್ಯಗಳು ಇದಾವೆ ಮೊನ್ನೆ ಮೊನ್ನೆ ಆದಂತಹ ಒಂದು ಮುದ್ದೆಬೆಹಾಳ್ ಕೇಸಲ್ಲಿ ಸಹ ಒಂದು ರಾಬರಿ ಪ್ರಕರಣ ದಾಖಲಾಗಿತ್ತು ಅದರಲ್ಲಿ ಒಬ್ಬ ಕೋಲ್ಹಾಪುರದ ಒಬ್ಬ ಉದ್ಯಮಿಗೆ ಕಾರಲ್ಲಿ ಹೋಗ್ತಿರುವಾಗ ಇಬ್ಬರು ಜನ ಬೈಕಲ್ಲಿ ಬಂದವರು ಅಡ್ಡಗಟ್ಟಿ ಅವನ ಕಡೆಯಿಂದ ಗೋಲ್ಡ್ ಚೈನ್ ಮತ್ತು ಕೆಲವು ಕ್ಯಾಶ್ ಮತ್ತೆ ಮೊಬೈಲನ್ನು ಹೋಗಿರ್ತಾರೆ ಅದನ್ನು ಸಹ ನಾವು ಒಂದು ದಿವಸದಲ್ಲಿನೇ ಪತ್ತೆ ಹಚ್ಚಿ ಅದರಲ್ಲಿ ಸಹ ಮೂರು ಜನರಿಗೆ ನಿಪ್ಪಾಣೆಯಿಂದ ನಾವು ದಸ್ತಗಿರಿ ಮಾಡಿದ್ದೀವಿ ಸೊ ಪ್ರಾಪರ್ಟಿ ಅಫೆನ್ಸ್ ಸಲುವಾಗಿ ಏನೋ ಎಚ್ ಬಿ ಟಿ ನಡೀತಿದ್ದಾವೆ ಅಥವಾ ಅಂತ ಕೇಸಸ್ ಏನು ನಡೀತಿದ್ದಾವೆ ಅದರ ಬಗ್ಗೆ ಈಗಾಗಲೇ ಬಹಳ ಮುತುವರ್ಜಿ ವಹಿಸಿ ಬಹಳ ಗಂಭೀರವಾಗಿ ಪರಿಗಣಿಸಿ ಅದರ ಮೇಲೆ ನಮಗೆ ಸಕ್ಸಸ್ ಸಿಗ್ತಾ ಇದೆ ಎಸ್ಪೆಕ್ಟರ್ ಗೋಲ್ ಗುಂಬಜ್ ಮತ್ತೆ ಅವ್ರದ್ದು ಎಲ್ಲ ಪಿ ಎಸ್ ಐಗಳು ಪಿ ಎಸ್ ಐ ಆದರ್ಶ್ ನಗರ್ ಪಿ ಜಲ್ ನಗರ್ ಮತ್ತೆ ಪಿ ಎಸ್ ಐ ಗೋಲ್ ಗುಂಬಜ್ ಮತ್ತೆ ಅವ್ರ ತಂಡ ಎಲ್ಲ ಸಿಬ್ಬಂದಿಗಳು ಸೇರಿ ಬಹಳ ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ ಅವರಿಗೆ ನಾವು ಅಪ್ರಿಷಿಯೇಷನ್ ಲೆಟರ್ ಮತ್ತೆ ಬಹುಮಾನ ಸಹ ಈಗ ಕೊಡ್ತಾ ಇದ್ದೀವಿ